ಇದೆ ಜಾನು, ವೆದರ್ ಎಷ್ಟು ಚೆನ್ನಾಗಿದೆ ನೋಡಲ್ಲಿ.
ಹ್ಮ್ ಪ್ಲೆಸೆಂಟ್ ಆಗಿದೆ.
ಹೌದು.
ಅವ ಇನ್ನೆಲ್ಲೂ ಇಲ್ಲ, ಬಾ ಹೋಗೋಣ. ಹಾ, ನಾನು ಮೂರು ಹೊಡೆದೆ. ಎಲ್ಲ ನೋಡಿಬೋದಾ?
ಹ್ಮ್
ಮತ್ತ ಅವ್ವ ಏನೋ ಕೇಳ್ಕೊಂಡ್ ಬರೀ ಮೂಡೆ ಹೊಡಿರಿ ಅಂತಂತು.
ಆವಾಗ ಈಗೇನಿಲ್ಲ, ಗೇಮ್ಸ್ ತರ.
ನೀನ್ ಕೇಳ್ಕೊಂಡೆ ಹೊಡಿ, ಎಷ್ಟು ಬೇಕಷ್ಟು.
ಹ್ಮ್
ಇಲ್ಲ ಉಸಾಕಿರ್ಬಿಟ್ಟು
ಹ್ಮ್ ಬಿಳಿ ಚೆನ್ನಾಗಿರಲ್ವಾ?
ಇಲ್ಲಿ ನೋಡಿ, ಇಲ್ಲೆಲ್ಲ ಇದ್ರಲ್ಲಂತೂ ಸಿಕ್ಕಾಪಟ್ಟೆ ಬಿಳಿದ್ ನಾವು ತಿಂದೇವಲ್ಲ ಹಾಕಿಲ್ಲ.
ಯಾಕೆ
ಅದು
ಸರ್ ಕ್ಯಾಂಟೀನ್ ಕೇಳೋ ನೆಕ್ಸ್ಟ್ ಬಂದು ಕಿತ್ಕೊಂಡ್ರೆ ಆಯ್ತು.
ಇದ್ರಲ್ಲಿ ಅಷ್ಟೊಂದು ನೋಡಿ ಹಣ್ಣಾಗಿ ಕೀಳೋರಿಲ್ದೇನೆ ಸಿಕ್ಕಾಪಟ್ಟೆ.
ಹ್ಮ್ ಹ್ಮ್ ಅಲ್ಲಿ ಅಲ್ಲಿ ನಮ್ಗೆ ಬೇಕಾಗಿರೋದು ಮಮ್ಮಿ. ಇದು ಗಿಡ ತರಾನೇ ಇರುತ್ತೆ ಅಲ್ವಾ? ಇದ್ಯಾಕೆ ಬಳ್ಳಿ ತರ ಇದೆ? ಹೌದಾ?
ಈಕಾಯಿ ಗಿಡ ನೆಲದಲ್ಲೇ ಬರೋದು, ಇದು ಅದೇ ಬಿಳಿದೆ.
ಹ್ಮ್ ಬಿಳಿದೇನ ಬೇಡ ಹಂಗಾದ್ರೆ.
ಹಿಂಗೆ ಒಪ್ಕೊ ಬರೋದು ಆಲೆ ಸೊಪ್ಪು ಹಿಂಗೆ.
ಹ್ಮ್
ಆಲೆ ಸೊಪ್ಪು, ಸೀಗೆ ಸೊಪ್ಪು, ಆಲೆ ಸೊಪ್ಪು, ರಾತ್ರಿ ಸಾರ. ಇವನಿಗೆ ಮಾದೇಶ್ವರನ ದೇವಸ್ಥಾನ ಸೀಗೆ ಸೊಪ್ಪು, ರಾಗಿ ಮುದ್ದೆ ಅಂತ ಇದು ಈ ಕಡೆ.
ಹ್ಮ್
ಅಲ್ಲೆಲ್ಲ ಹೋದ್ರೆ ಸೊಪ್ಪು ಸಿಗ್ತದೆ. ಹಂಗೆ ಎತ್ಕೊಳಂಗ್ ಹೊಡ್ದ
ಮಮ್ಮಿ, ನೀನು ಅಲ್ಲಿಗೇನಾದ್ರು ಬಂದ್ರೆ ನೀನ್ ಎಷ್ಟು ಖುಷಿ ಪಡ್ತೀಯ ಗೊತ್ತಾ?
ಎಲ್ಲಿಗೆ
ಜಮೀನು ಮಮ್ಮಿ, ಅದೇ ಇಲ್ಲಿ ಕುರಿ ಮೇಯ್ಸಕ್ ಬರ್ತಾರಲ್ಲ ಅವ್ರದ್ದು.
ಹ್ಮ್ ಇತ್ತೆಗೆ ಎಲ್ಲಾರ ಜಮೀನು ಇದ ಇದ್ರ ಬೀಜನ
ಹ್ಮ್
ಕಣ್ಣಿಗೆ ಹಾಕ್ಬಿಟ್ರೆ
ಹ್ಮ್
ಯಾಕ ಹಾಲೆಲ್ಲ ಒತ್ಕೊಂಡು ಬಂದ್ಬಿಡ್ತದೆ. ಇದು ಬಂದ್ಬಿಡುತ್ತೆ ಕಳ್ಳಿ.
ಹ್ಮ್
ಕಳ್ಳಿ ಅಂದ್ರೆ
ಮೊದ್ಲು ಇಷ್ಟಿರ್ಲಿಲ್ಲ. ನಮಗ್ ಬೇಡಪ್ಪ, ನಮ್ಗೆ ಯಾರು ಬರೋದ್ ಬೇಡ, ನಾವ್ ಹಂಗೆ ಇರ್ಬೇಕು.
ಶಶಿಕೆ ನಾನು ವಿಡಿಯೋ ಮಾಡಿ.
ಇದೇ ಸುಂಡೆಕಾಯಿ ಗಿಡ,
ಶಶಿಕೆ
ನೋಡಲ್ಲಿ ಅದೇನೋ ಸಿಕ್ತು ಮಮ್ಮಿಗೆ.
ತೊಂಡೆಕಾಯಿ ಗಿಡ. ಶಶಿಕೆ
ಹಾ, ಇವ್ರು ಅಂದ್ರೆ ಯಾರು?
ಸೋಮನಳ್ಳಿ ತಂದಿದ್ದು ಇದರಲ್ಲೇ, ಇದ್ರ ಕಾಯಿ ತರನೇ ಸುಂಡೆಕಾಯಿ ಇದು.
ಹಾ
ಎಲ್ಲ ಕಾಣಿಸ್ತಾನೆ ಇಲ್ಲ.
ಎಲ್ಲಿ ಇನ್ನು ಬಿಟ್ಟಿಲ್ಲ, ಇಲ್ಲಿ ಬಿಡ್ತಾ ಈ ಕುಚ್ಚು ಕುಚ್ಚು.
ಹ್ಮ್
ಕುಚ್ಚು ಕುಚ್ಚು.
ನೋಡ್ಕೋತೀನಿ ಬಿಡು ಮಮ್ಮಿ, ಕಾಯ್ ಬಿಟ್ರೆ.
ಶಶಿಕೆ
ಹಾ
ಇದು ಬಿಚ್ಚ, ಇದು ಇದು ಒಂದು ಈ ಗಿಡನೇ
ಹ್ಮ್ ಏನ್ ಗಿಡ ಇದು?
ಸುಂಡೆ ಗಿಡ.
ಸುಂಡೆ,
ಓ, ಅದೇ ಬೇರೆ ಇದೇ ಬೇರೆನಾ?
ಹಾ, ಸುಂಡೆಕಾಯಿ ಇದು.
ಇದು ಸುಂಡೆ, ಅದು
ಅದು ಲುಂಡೆ.
ಆ ಇದು ಗುಳ್ಕಾಯಿ.
ಕೋಳ್ ಗುಳ್ಳು ಗುಳ್ಳು ಗುಳ್ಕಾಯಿ ಗುಳ್ಳು
ಗುಳ್ಳುಕಾಯಿ ಗುಳ್ಳುಕಾಯಿ ಗುಳ್ಳುಕಾಯಿ
ಈ ಗಿಡ ಸುಮಾರು ಕಡೆ
ಗುಳ್ಕಾಯಿ.
ಗುಳ್ಳುಕಾಯಿ ಗುಳ್ಳು.
ಹುಡ್ಕದ ಕಣ, ಈ ಗಿಡ ಸುಮಾರು ಕಡೆ ಹುಡ್ಕದು, ಸುಂಡೆ ಗಿಡನೇ ಇಲ್ವಲ್ಲ ಎಲ್ಲವೇ ಅಂತ.
ಹಾ, ಯಾಕೆ?
ಗುಳ್ಳುಕಾಯಿ ಸುಂಡೆಕಾಯಿ.
ಹಂಗಾರೆ ಈ ಗಿಡನೂ ಹಾಕ್ ಬೀಜ ಮಾಡ್ಬೇಕಂದ್ರೆ ಅಲ್ವಾ?
ಹ್ಮ್ ಓ ಇವಳಿಗೆ ಇವರು ಯಾರಪ್ಪ ಏ ಸೊನ್ನಳ್ಳಿ ಯಾಕೆ ನಿಮ್ಮ ಮನೆ ತಾವು ಸುಶೀಲ
ಸೊನ್ನಳ್ಳಿ ನಮ್ ಲೀಲಾಜ್ಜಿ.
ಹ್ಮ್
ಅವರು ನೀರ್ ಹಾಕೊಂಡಿದ್ದಾಗ
ಹ್ಮ್
ಏನ್ ಗಿಜ್ಜ ಈ ತರ ಎಲ್ಲ ಸಾಹಸ ಮಾಡ್ತಾ ಇದೀವಿ
ಅಡಿಗೆ ಮಾಡ್ಕೊಂಡು ತಗೊಂಬಂದ್ ಕೊಟ್ಟಿದ್ರು.
ಏನಕ್ಕೆ?
ಗುಳ್ಳಾಕ ನೀರ್ ಹಾಕೊಂಡಾಗ ಶಕ್ತಿ ಬರ್ತದೆ ಅಂತ ಇದನ್ನ
ಹಾ,
ನೀರ್ ಹಾಕೊಂಡಿರೋರ್ಗೆ ಒಂದು
ಹೆಣ್ಮಕ್ಳಿಗೆ ಫಸ್ಟ್ ಟೈಮ್ ಮೆಚೂರ್ ಆದಾಗ.
ಕಾಯಿ
ಹ್ಮ್
ಇನ್ನೊಂದು ವಾರ ಬಂದಾಗ ದಪ್ಪ ಐತೆ, ಹಣ್ಣು ಗಿಣ್ಣು ಆದ್ರೆ ಅಲಕದಾಗ
ಹ್ಮ್ ಇನ್ನೇನ್ ಹಂಗಾದ್ರೆ ನೆಕ್ಸ್ಟ್ ವೀಕ್ ಬಂದಾಗ ಇಲ್ಲೇ.
ಶಶಿಕೆ. ನನ್ನ ವಿಡಿಯೋ ಮಾಡಿ.
ಹ್ಮ್
ನಾಳೆ ನಂಗೆ ಎಕ್ಸಾಮ್ ಐತೆ, ಕನ್ನಡ ಎಕ್ಸಾಮ್. ಅದು ನನಗೆ ಅದು ಗೊತ್ತೇ ಇಲ್ಲ, ನಾನೇನು ಓದೇ ಇಲ್ಲ. ಟ್ಯೂಷನ್ ಗೊತ್ತಿಲ್ಲ,
ನಿಮ್ಮಮ್ಮ ರೆಕಾರ್ಡ್ ಅಪ್ಲೋಡ್ ಮಾಡ್ಬೇಕು, ಅಲ್ಲಿ ಬೀಳತ್ತೆ ನಿನಗೆ.
ಟ್ಯೂಷನ್ ಒಟ್ಟಿ ಯಾವ್ದೋ ಕಾಯ್ತಾರೆ ನೋಡಿ. ಒಂದ್ ನಿಜ ಒಂದು ಒಂದು ಒಂದ್ ಅಕ್ಷರ ಓದಿಲ್ಲ ನನಗೆ. ಈಗ ಬುಕ್ ತಗೊಂಡ್ ಸುಮ್ಮನೆ
ಲೇ ಓದ್ದಲ್ಲ, ನಾನೇ ನಿನ್ ಪಕ್ಕದಲ್ಲಿ ಕೂತಿದ್ನಲ್ಲ, ಡವ್ ಮಾಡ್ಬೇಡ.
ಓದೆ ಅದೇ ಬರೀ ಒಂದೇ ಚಾಪ್ಟರ್ ಓದಿದ್ದು,
ಇದೆಲ್ಲ
ಹ್ಮ್
ಒಂದೇ ಒಂದ್ ಚಾಪ್ಟರ್ ಓದಿದ್ದು ಅಷ್ಟೇ.
ಹಾ
ಇಲ್ಲ ಅದೇ ಅದೇ ಇರುತ್ತೆ, ಏನೋ ಎಂತ ಇರ್ತದೆ ಅದು, ಬಟಾಣಿ ತರ ಇರ್ತದೆ ನೋಡಕ್ಕೆ.
ಸುಂಡೆಕಾಯಿ. ಅಯ್ಯೋ ಸಾಂಬಾರ್ ಮಾಡ್ಬಿಟ್ರೆ ಹೊಸ ಏನ್ ಟೇಸ್ಟ್ ಇರ್ತದೆ ಅನ್ಬೇಡ.
ಸಖತ್ತು
ಹೌದಾ?
ಹಾಕಿದ್ದ
ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ಕಾಯ್ತೀನಿ.
ಮೂರ್ ಗಿಡ ಊಟ ಆಯ್ತಾ ಇಲ್ಲಿ
ಮಮ್ಮಿ ಇಲ್ಲಿ ಸರಿಯಾಗಿ ನೋಡ್ತಾನೆ ಇಲ್ಲ, ಅಲ್ಲಿ ಕೆಳಗಡೆ ಎಲ್ಲ ಇಲ್ವಾ?
ಹ್ಞೂ ಚೆನ್ನಾಗ್ ಬರ್ತದೆ.
ಬದ್ನೆಕಾಯಿ, ಬದ್ನೆಕಾಯಿ ಅಲ್ಲ ಇದು, ಗುಳ್ಳುಕಾಯಿ, ಗುಳ್ಳುಕಾಯಿ.
ಹ್ಮ್ ಗುಲ್ಡು. ಹಾ, ಯಾರು ಗುಲ್ಡು ಅಂತ.
ಸಿಕ್ಕಾಪಟ್ಟೆ ಒಳ್ಳೇದು.
ಓಕೆ,
ಏ ಇದು ಬೇರೆ ತರ ಅನಿಸ್ತೈತೆ.
ಹೌದು
ಇಲ್ಲ ಕಣೆ, ಅದೇ ಚೆನ್ನಾಗದ ಹೆಸರು ಬಂತವೆ ಚೆನ್ನಾಗಿ.
ಹ್ಮ್ ಅದೇ ಅದೇ.
ಮಮ್ಮಿ ಅಲ್ಲೇ ಇಲ್ಲ ನೋಡು, ಒಂದ್ ಕೈ ನೋಡು ಮಮ್ಮಿ.
ಇಲ್ಲ ನೋಡವ, ಇಲ್ಲಿ ಇಲ್ಲಿ
ಹಾ,
ಹ್ಮ್
ಇಲ್ಲಿ
ಇರು
ಮುಳ್ಳೆ ಸಿಕ್ಕಾಪಟ್ಟೆ ಇದ್ರಲ್ಲಿ.
ನಾವು ನೆಕ್ಸ್ಟ್ ಬರ್ಬೇಕಾದ್ರೂ
ಚೆನ್ನಾಗ್ ಬಂದವೆ ಇದ್ರದ್ದು.
ಮಮ್ಮಿ ಇಲ್ಲೇ ಎದುರುಗೆ ಕಡ್ಡಿ. ನಾವು ಇಲ್ಲಿ ಕಾಯಿಗಳು ಕೀಳ್ತಾ ಇದೀವಿ
ಏನ್ ಕಾಯಿ
ಗುಳ್ಳುಕಾಯಿ.
ತೋರ್ಸದಲ್ಲಿ
ಮಮ್ಮಿ. ಇಲ್ಲೇ ಕಡ್ಡಿಲಿ, ಈ ಕಡ್ಡಿ.
ಇವ ನಮ್ಮನೆ ಹತ್ರ ಅಂತೂ ಇಷ್ಟೊಂದು ಇಷ್ಟಿದ್ದಪ್ಪ, ನಮಗೆ ಗೊತ್ತಿಲ್ಲ ತಿನ್ನೋದು.
ಹ್ಮ್ ತಿನ್ನಲ್ವಾ ನೀವು? ತಿನ್ಬೋದು ತಿನ್ಬೋದು, ಇದೆಲ್ಲ ತುಂಬಾ ಒಳ್ಳೇದಂತೆ ಆರೋಗ್ಯಕ್ಕೆ.
ಮಂಡಿ ನೋವೆಲ್ಲ ಕಮ್ಮಿ ಆಯ್ತು.
ಒಂದೊಂದಲ್ಲಿ ಇಷ್ಟಿದ್ದಪ್ಪ ಇದಾವೆ, ಹಣ್ಣಾಗಿದ್ದಾವೆ,
ಹ್ಮ್
ಹ್ಮ್
ಇಷ್ಟಿದ್ದಪ್ಪ ಇದಾವೆ.
ಮಮ್ಮಿ ಇಲ್ಲೊಂದು ಇಲ್ಲೊಂದು.
ನೋಡಮ್ಮ, ನೀವು ಯಾವಾಗ ಹೋಗ್ತೀರಾ ಊರಿಗೆ?
ನಾವು ಇವತ್ತು
ಅಯ್ಯ, ಇಲ್ಲೇ ಇದ್ದು ನಮ್ಮ ಹುಡುಗಿರ್ ಕರ್ಕೊ ಬರ್ತಾ ಆಟ ಆಡಕ್ಕೆ.
ಆಯ್ತು, ನೆಕ್ಸ್ಟ್ ರಜಾಕ್ ಬರ್ತಿದಾರೆ. ತಗೋ ನೀನೇ ತಗೋ.
ಸುಂಡೆಕಾಯಿ.
ಗುಳ್ಕಾಯಿ
ಸುಂಡೆಕಾಯಿ ಅಲ್ಲ.
ಮತ್ತೆ ಗುಂಡ್ಲುಕಾಯಿ.
ಗುಳ್ಕಾಯಿ
ಏಯ್ ಏನ್ ಮಮ್ಮಿ ಇನ್ನೊಂದ್ಸತಿ ಹೇಳು.
ಮತ್ತೆ ಗುಳ್ಳುಕಾಯಿ,
ಗುಳ್ಕಾಯಿ.
ಗುಳ್ ಗುಳ್ ಗುಳ್
ಗುಳ್ಕಾಯಿ, ಗುಳ್ ಗುಳ್
ಹ್ಞೂ
ಗುಳ್ ಲೊಳ್ ಅಂತಾರಲ್ಲ ಹಂಗೆ ಗುಳ್.
ಗುಳ್ಳಕಾಯಿ. ರುಚಿಗೆ ನೋಡಿ ಇಲ್ಲಿ ಎರಡುವೆ ಒಂದೇ ತರ ಸ್ಟೆಪ್ ಮಾಡ್ತಿದ್ರು.
ಲೊಳ್ಳ ಲೊಳ್ಳಂದ್ರೆ
ಇಲ್ಲಿ ಇಲ್ಲಿ ಒಂದು
ಹ್ಮ್ ನಾನು ಕೇಳ ಮಮ್ಮಿ,
ಎತ್ತಾಕಿ ಒಳಕ್ಕೆ
ಸದ್ಯಕ್ಕೆ ಎಷ್ಟಾತ
ಹಾಕಂತೀನಿ ಹಾಕಂತೀನಿ ಇರು. ಒಟ್ಟಿಗೆ ಕೆಚ್ ಎಸ್ ಒಟ್ಟಿಗೆ ಹಿಡ್ಕೊಂಡು.
ಹೆಂಗ್ ಕೂತ್ಕೋತು
ಹ್ಮ್
ತಗೋಗ್ಲಿಲ್ಲ ಅಂದ್ರೆ ಜಾಬು ಸಹ ಚಚ್ಬಿಡು,
ಹಾ ಹ್ಮ್ ಮಮ್ಮಿ ನೀನ್ ತಗೊಂಡೋಗ್ ಮಮ್ಮಿ,
ನೀರೊಳಗೆ ಹಾಕ್ಬಿಡು ಅಲ್ಲಿ. ಹ್ಞೂ ಇದನ್ನ ಈಗ ಚಚ್ ಇವಾಗಲೇ ಚಚ್ಬಿಟ್ಟಿದ್ನ ಅಲ್ಲಿ ಹಸಿತೀನಿ ಮನೆಗೆ.
ನೀನ್ ತಗೊಂಡೋಗು. ಹ್ಮ್ ಹ್ಮ್
ಏನ್ ಚಚ್ಚಿ ಏನಿರ್ತದ ಒಳಗೆ?
ಆ ಬೀಜಕ್ಕೆ ಸಿಕ್ಕಾಪಟ್ಟೆ ಗಿಡ ಬಂದ್ಬಿಡ್ತವೆ.
ಏ ಗಿಡ ಬೆಳಿಲಿ ಅಂತ
ಅದನ್ನ ನಾವು ಬಂದಾಗ ಮಕ್ಕಳು ಬಿಟ್ರೆ ಸಾಂಬಾರೆಲ್ಲ ಮಕ್ಕಳು ತಿಂತೀವಿ ನಾವು.
ಇಲ್ಲೂ ಎಷ್ಟೊಂದೈತೆ. ಓ ಮೈ ಗಾಡ್,
ಈ ಕಾಯಿ ಕಿತ್ತವೆ ಕಣೆ ಹಣ್ಣಲ್ಲ.
ಜಾನು ಇಲ್ಲೆಲ್ಲ ಇದೆ ಜಾನು, ಮಮ್ಮಿ ಸ್ವಲ್ಪ ಹೆಲ್ಪ್ ಮಾಡು.
ಹ್ಮ್ ಇಲ್ಲೆಲ್ಲ ಐತೆ. ಕಾಯಿ ಕಿತ್ಕೋಬೇಕಂತ ಅನ್ನಲ್ವಂತೆ.
ಕಾಯಿ ಇದೆ ಸ್ವಲ್ಪ, ಅದೆಲ್ಲ ಕೆಳಗಡೆ ಇರುತ್ತೆ. ಇಲ್ಲಿ ನೋಡು, ನೀನ್ ಎದುರುಗಡೆನೆ ಒಂದು ಸೀಮಾ ತೇಕೋಮಾ ಯಹಾ
ಓ ಅಂಬ್ರಿನ ಜೊತೆ ಫೋಟೋ ತೆಗೆಸ್ಕೊಬಿಟ್ಟಿದ್ರಿ.
ಇಲ್ಲೇ ಇಲ್ವೇನೆ ಜಾನವಿ, ಕಣ್ ಕಾಣಲ್ವೇನೆ?
ಎಲ್ಲಿ ಚಚ್ಚಿಗೆ?
ಇಲ್ಲೇ ಇಲ್ವಾ?
ಅಯ್ಯೋ ಇದಾ ಮರೆ ಆಗ್ಬಿಟ್ಟಿತ್ತು.
ಹಾ
ಮುಳ್ಳೈತೆ ಎಲ್ಲ, ಮುಳ್ಳು ಮುಳ್ಳು ಮುಳ್ಳು.
ಹ್ಮ್ ಕೀಳು ಮಮ್ಮಿ, ಕೀಳ್ತಾ ಇಲ್ವಾ?
ಹ್ಞೂ ಬನ್ನಿ ಕೇಳಿ, ನಾನೇ ಇಟ್ಕೊತೀನಿ ಕೊಡಿ, ನಾನೇ ತೆಗಿತೀನಿ.
ನೀನ್ ಸರಿಯಾಗಿ ತೆಗಿಯಲ್ಲ. ಬೇಡ, ನೀನ್ ಸರಿಯಾಗಿ ತೆಗಿಯಲ್ಲ.
ಮತ್ತೆ
ಲೇ ಕೀಳಲ್ಲ ಅಂತಲ್ಲ, ನೀನ್ ಸರಿಯಾಗಿ ತೆಗಿಯಲ್ಲ.
ಅವ ನೋಡು ಇಲ್ಲಿ.
ಎಲ್ಲಿ ಸ್ವಲ್ಪ
ಮಮ್ಮಿ ಇಲ್ಲೇ ಒಂದ್ ಕಡ್ಡಿ ಎತ್ಕೊಂಡು ತೋರ್ಸ. ಅಯ್ಯೋ ಕೆಳಗಡೆ ಎಷ್ಟೊಂದಿದೆ.
ಓಹ್
ನಾನ್ ಕೂತ್ಕೊಂಡಿದ್ದೆ ಒಳ್ಳೇದಾಯ್ತು, ಕೂತ್ಕೊಂಡ್ಬಿಡಿದಕ್ಕೆಲ್ಲ ಕಾಣಿಸ್ತಾ ಇದೆ.
ಹ್ಞೂ ನೋಡು, ನಾವು ನೋಡ್ತೀವಿ,
ಮಮ್ಮಿ ಅಲ್ಲಿ
ತೋರಿಸ್ತೀವಿ.
ಹಾ
ಇನ್ನೂ ಅಲ್ಲವೇ.
ನೆಕ್ಸ್ಟ್ ಬರ್ಬೇಕಾದ್ರೆ ಗ್ಲೌಸ್ ಹಾಕೊ ಬಂದ್ಬಿಡ್ಬೇಕು,
ಯಾ
ಕತ್ರಿ ತಗೊಬರ್ಬೇಕು ಮತ್ತೆ.
ಎತ್ಕೊಬರ್ಲಾ?
ಹ್ಞೂ ಕತ್ರಿನೇ ಸರಿ,
ತಗೋಬರ್ಲಾ?
ಕತ್ರಿ ತರಲ್ಲ ಮಮ್ಮಿ?
ಎರಡು ನಿಮಿಷದಲ್ಲಿ ಹೋಗಿ ತಗೋ.
ಹೌದು ಕತ್ರಿ ತಗೊಂಬ, ಗ್ಲೌಸ್ ಬೇಡ.
ಓಡ್ಬೇಕಾ?
ಬೇಡ ನಿಧಾನಕ್ಕೆ ಹೋಗಿ.
ನೀನು ಶಾಸ್ತ್ರ ಕೇಳು.
ಒಂದು ಚಾಕಿಗೆ ಹೇಳ್ಬಿಟ್ರೆ ಬಂದಾಗೆಲ್ಲ ಇಡ್ತಾಳೆ.
ಹಾ, ಇಲ್ಲೇ. ಹಾ, ಆಮೇಲೆ ಕೆಳಗಡೆ ಬೀಜ ಈ ರೆಡ್ ರೆಡ್ ಎಲ್ಲೋ ಎಲ್ಲೋ ಕಲರ್ದೆಲ್ಲ ಐತೆ.
ಹಾಗೆ ಸಾಕು ಎರಡೆ ಅಷ್ಟರಲ್ಲೇ ಸಾವಿರಾರು ಗಿಡ ಆಯ್ತು.
ಇದು ಅಲ್ಲಿ ಇತ್ತಲ್ವಾ ಅಮ್ಮ ಮನೆ, ಸಣ್ಣಮ್ಮ ಮನೆ ಹಿಂದೆಗಡೆ ಎಂತ ಗೋರಿ ಗೋರಿ.
ಹ್ಞೂ ಗೋರಿ ತೆಗೆದು ಪರವಾಗಿಲ್ಲ, ಜಾಸ್ತಿ ಇದೆಯಲ್ಲ.
ಹ್ಮ್ ಹ್ಮ್
ಅವ್ರು ಕೀಳಕ್ಕಾಯ್ತಾ ಇಲ್ಲ, ತಗ್ಸಿ ಕೊಡ್ಬಮ್ಮ. ಯಾವಾಗಲೂ ಕೊಟ್ಟಿರ್ತಾರೆ ನಮ್ಮಂಗ.
ಹಾಯ್, ಇದೆಲ್ಲ ಅವ್ರವ್ರು ಬರ್ಸ್ಕೊ ಬಂದಿರೋದು. ನೀನ್ ನನ್ ಮಗಳು ನನ್ ಮಗ ಅಂತ ಅನ್ಬೋದು. ಹ್ಮ್ ಹ್ಮ್ ಅವ್ರ ಹಣೆ ಬರ ಚೇಂಜ್ ಮಾಡೋ ಶಕ್ತಿ ನಿನಗೆ ಆಯ್ತಾ? ಹಾ, ಏನೋ ಅನ್ನ ಹಾಕ್ಬೋದು, ಸೇವೆ ಮಾಡ್ಬೋದು ನೀನು ತಾಯಿ ನೀನ್ ನಿಸ್ವಾರ್ಥದಿಂದ. ಅಷ್ಟ್ ಬಿಟ್ರೆ ಅವ್ರ ಜೀವನ ಅವರೇ ರೂಪಿಸ್ಕೋಬೇಕು ಇಲ್ವಾ?
ಇದೊಂದೇ ಕೆಲಸ.
ಅಲ್ಲೇ ಮಮ್ಮಿ ಅದ್ ಬೇಡ್ವಾ ಸಣ್ಣನದು? ಅಲ್ಲೇ ಎದುರುಗಡೆ ಇಲ್ಲೇ ಅಲ್ಲಿ ಇಲ್ಲ, ಇನ್ನು ಅದ್ರ ಮುಂದೆನೆ ಮಮ್ಮಿ. ಇಲ್ಲೇ ಇಲ್ಲೋಡು, ನಾನು ಕಲ್ಲು ಹೊಡಿತೀನಿ, ನನ್ ನೋಡು ಅಲ್ಲಿ.
ಹ್ಞೂ ಕಡೆ
ಹ್ಮ್ ಇಲ್ಲಿಲ್ಲ, ಇಲ್ಲೆಲ್ಲ ಅವು ಅಲ್ಲಿ ಲಾಸ್ಟಲ್ಲಿ ಒಂದೈತೆ, ಆದ್ರೆ ದಪ್ಪ ದೂರ ಮುಳ್ಳು. ಅಯ್ಯೋ ಬಂದೇ ಬಿಟ್ಲು, ಬಾ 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 ಬಾ.
ಓ ಮೇಲಿಂದ ಕತ್ರಿ ಎಸೆಯಮ್ಮ ಅಂದವಳೆ, ಹತ್ತಿಲ್ಲ ಅವಳು ಮೇಕೆ.
ಓಹೋ, ಇರ್ಬೋದು, ಹೇಳಕ್ಕಾಗಲ್ಲ. ಏನ್ ನಮ್ ಜಾನಿನಿ ಜಾಹ್ನವಿ ಬೇಬಿ ಶಾಲಿನಿ ತರ ಓಡ್ ಬರ್ತಿದ್ದಾಳೆ.
ಏನಾಯ್ತು? ಏನ್ ಇಷ್ಟೊಂದು ಕಾಯಿ?
ಯಾರು ಕೊಟ್ರು ಕತ್ರಿನ?
ಅಮ್ಮನೆ.
ಮಮ್ಮಿ ಇಲ್ಲೇ, ಇಲ್ಲೊಂದು,
ಬನ್ನಿ ಅಂದ ಜನವಿ ನಿಮ್ಮಮ್ಮನ ಬೊಮ್ಮ ಅಂದ.
ಹಾ, ಇಲ್ಲ.
ಇಲ್ಲಿ ಇಲ್ಲಿ. ಹಾ ಅಷ್ಟೇ ಅಪ್ಪ,
ಹ್ಞೂ ಮುಳ್ಳು ಗಿಡನೂ ಬರೋದಿಲ್ಲ.
ತಗೋ ಜನ ಹಾಕ್ಸ್ಕೊ.
ಕೊಡು ಜನವಿ, ಯಾಕೆ ಕೊಡ್ತೀನಿ.
ಎಷ್ಟು ಫೋರ್ಸ್ಫುಲ್ ಆಗಿ ಪ್ರೆಷರ್ ಹಾಕು, ಹೆಂಗೆ ಆಪೋಸಿಟ್ ಸೈಡ್ ಫ್ರಿಕ್ಷನ್ ಹೆಂಗ್ ಆಗ್ತಾಗತ್ತೆ ಅಲ್ಲ.
ಹ್ಮ್
ಗಾಳಿ ಬಡ್ತಕ್ಕೆ ಓಡಕ್ಕೆ ಆಗಲ್ಲ ಆಪೋಸಿಟ್ ಸೈಡ್.
ಹ್ಮ್ ನನಗೆ ಓಡಕ್ಕಾಗಿಲ್ಲ ಮಮ್ಮಿ. ರೆಕಾರ್ಡ್ ಆಗೈತೆ, ನೀನ್ ಎಷ್ಟು ಓಡ್ ಬಂದೆ ಅಂತ ಎಲ್ಲರೂ ನೋಡಿರ್ತಾರ ಬಿಡು.
ಏ ಇಲ್ಲ ಇಲ್ಲ, ಕಟ್ ಮಾಡ್ಬೇಕಷ್ಟೇ.
ನೋ ನೋ ನೋ, ನಿಮ್ಮ ಅಮ್ಮ ಎಡಿಟ್ ಮಾಡಲ್ಲ.
ಏ ಕಟ್ ಮಾಡ್ಬೇಕು, ನಾನ್ ಮಾಡಿಸ್ತೀನಿ. ನಾನು ಡಿಲೀಟೇ ಮಾಡ್ಬಿಡ್ತೀನಿ ಕಟ್ ಮಾಡಲಿ ಅಂದ್ರೆ. ಅವೆಲ್ಲ ಹಾಕಂಗಿಲ್ಲ ಅಷ್ಟೇ.
ಏ ಬಿಡದೆ, ಇವೆಲ್ಲ ಮೆಮೊರಿ.
ಎಂತ ಮೆಮೊರಿ ಅವ
ಗಿಡ ಎಲ್ಲ ಕಟ್ಟಾರ ನೋಡತಕ್ಕೆ ಚಕ್ಕದ. ಇಲ್ಲೊಂದ್ ಐತೆ ಅಲ್ಲಿ, ಅಲ್ಲಿ ಐತೆ.
ಇದರಲ್ಲಿ
ಹಾ, ಗಿಡ ಕಟ್ ಮಾಡು ಮಮ್ಮಿ.
ಅಲ್ಲ ಅದು
ಅಲ್ಲ, ಈ ಹುಷಾರ ಕಾಲಕ್ಕ ಆಮೇಲೆ.
ತಾಯಿ.
ಇದು ಹಳ್ಳದಿಂದಲೇ ಗಿಡ ಬಂದಿರೋದು ಇಲ್ಲಿ.
ಹಳ್ಳದಲ್ಲಿ ಇರೋದ ಗಿಡ
ಹಾ ನೋಡಲ್ಲಿ ಅಲ್ಲಿ ಅಲ್ಲಿ ನೋಡಲ್ಲಿ ಅಲ್ಲಿ ಹಾ ಅಲ್ಲಿ ಅಲ್ಲಿ ಅಲ್ಲೇ ಕೊಡಿ ಕತ್ರಿ ಕೊಡಿ ತೋರಿಸ್ತಿ ಇಲ್ಲಿ ಸಾಕು ಅಷ್ಟೇ ಕಣಂತ ಬಾ ಸಾಕು. ಒಂದು ಕೆ ಜಿ ಆಗಿರಲ್ವಾ?
ನಮ್ಮ ಹತ್ರನೇ ಬರ್ತಾ ಇದೆ ಈಗಲ್.
ಬಾ ಬಾ ಇಲ್ಲಿ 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 ಬಾ ಇಲ್ಲಿ ಬಾ ಇಲ್ಲಿ. ವಾಪಸ್
ಮಂಡಿ ನೋವಿಗೆಲ್ಲ ಒಳ್ಳೆ ಚೆನ್ನಾಗಿತ್ತು ಹೊಸ ಇದು.
Not.